ಜೈಲಧಿಕಾರಿಗಳ ತೀರ್ಮಾನದಂತೆ ಮತ್ತು ಅದಕ್ಕೆ ಒಪ್ಪಿಗೆಯನ್ನು ಕೊಟ್ಟ ನ್ಯಾಯಾಲಯದ ಆದೇಶದ ಪ್ರಕಾರ ಅಥವಾ ಒಪ್ಪಿಗೆಯ ಪ್ರಕಾರ ಪರಪ್ಪನ ಅಗ್ರಹಾರ ಜೈಲಲ್ಲಿ ಐಷಾರಾಮಿಯಾಗಿ ಜೀವನ ನಡೆಸಿದ ಆರೋಪಕ್ಕೆ ಗುರಿಯಾದ ನಟ Darshan photo video dash dash ಆ ಎಲ್ಲ ಸಂಕಷ್ಟಗಳು ಇವತ್ತು ಒಮ್ಮೆಲೆ ಮುರಿದುಕೊಂಡು ಬಿದ್ದಿದೆ.
ನನ್ ಬಗ್ಗೆ ನಿಂಗೆ ಇನ್ನೂ ಗೊತ್ತಿಲ್ಲ.
ಬೆಂಗಳೂರಿನಿಂದ ಬೆಂಗಳೂರು ಜೈಲಿನಿಂದ ಅವರನ್ನು ಬಳ್ಳಾರಿಗೆ ವರ್ಗಾಯಿಸಲಾಗಿದೆ.
ನಂಗೊಂದು ಟ್ರೈನ್ ಬುಕ್ ಮಾಡ್ಕೊಡು, ನಾನು ಹೊರಟೋಯ್ತೀನಿ, ಊರ್ ಬಿಟ್ಟು ಹೋಯ್ತಾ ಇದ್ದೀನಿ ಕಣಣ್ಣ.
ಅತ್ಯಂತ ಬಿಗಿ ಭದ್ರತೆ ನಡುವೆ ಇಂದು ಬೆಳಗ್ಗಿನ ಜಾವ ಸುಮಾರು ನಾಲ್ಕು ನಾಲ್ಕು ಗಂಟೆಗೆ ಬೆಂಗಳೂರಿನಿಂದ ಹೊರಟು ನಾನ್ ಸ್ಟಾಪ್ ಬಳ್ಳಾರಿಯವರೆಗೆ ಸುಮಾರು ಹತ್ತೂವರೆ ಹೊತ್ತಿಗೆ ಹೋಗಿ ಪೊಲೀಸ್ ವ್ಯಾನಿನಲ್ಲಿ ಕರೆದುಕೊಂಡು ಹೋಗಿ ಜೈಲಾಧಿಕಾರಿಗಳು ಬಿಟ್ಟು ಬಂದಿದ್ದಾರೆ.
ಹತ್ತು ಗಂಟೆ
ಈ ಮಧ್ಯೆ ಅವರಿಗೆ ಕೈ ಕೋಳ ತೊಡಸಲಾಗಿತ್ತು ಅನ್ನೋದು ಅದು ಒಂದು ಸುದ್ದಿ, ಅದು ನಮ್ಮಲ್ಲೂ ಬಂತು.
ಗಡ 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 ಡಕ್ಕು ಗೊಟ್ರು ಗೊಟ್ರು ಗಡ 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 ಡಕ್ಕು ಗೊಟ್ರು ಗೊಟ್ರು ಠಾಮ್ ಬಡ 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 ಬಡ.
ಬಟ್ ಅದು ಬಂದದ ಮೇಲೆ ನನಗೂ ಅನ್ನಿಸ್ತು, ವೈ is it going ಅಂತ. ಆಮೇಲೆ ಚೆಕ್ ಮಾಡಿದ್ವಿ, ಆ ಕೈಯಲ್ಲಿ ಹಾಕಿದ್ದ ಕಡಗವನ್ನು ಇವರೆಲ್ಲ ಕನ್ಫ್ಯೂಸ್ ಮಾಡಿಕೊಂಡು ಕೋಳ ಅಂತ ಹಾಕ್ಬಿಟ್ಟಿದ್ದಾರೆ.
ಕೋಳ ಅಂದ್ಕೊಂಡಿದ್ದಾರೆ.
ಬಟ್ ಆ ರೀತಿ ಹಾಕಿಲ್ಲ,
ಯಾಕ್ರಿ ಇವೆಲ್ಲ ತಂತ ನಿಮ್ಮ ಚಾನಲ್?
ಹಾಕಬೇಕಾದ ಅವಶ್ಯಕತೆಯೂ ಇಲ್ಲ ನನ್ನ ಪ್ರಕಾರದಲ್ಲಿ.
ವಿಚಾರಣಾಧೀನ ಕೈದಿಗೆ
ಇನ್ನು ಒಂದು ಅದು, ಎರಡನೇದು ಒಬ್ಬ ಟೆರರಿಸ್ಟು, ಭಯೋತ್ಪಾದಕ, ಅಥವಾ ಅವನ ಹಿಸ್ಟ್ರಿ ಇದೆ ಎಸ್ಕೇಪ್ ಆಗುವುದು, ಅಥವಾ ಅವನು ಅವನಿಗೆ ಚರಿತ್ರೆ ಇದೆ ಅಧಿಕಾರಿಗಳ ಮೇಲೆ ದಾಳಿ ಮಾಡುವಂತಹದ್ದು, ಈ ಥರದ ಸೆಕ್ಯೂರಿಟಿ ವಿಚಾರಗಳು ಭದ್ರತೆಗಳೇನಾದ್ರು ಇದ್ದಾಗ ಅನಿವಾರ್ಯವಾದರೆ ಅದನ್ನು ಹಾಕ್ಕೋಬೋದೇ ಹೊರತು ಇಲ್ಲದ್ರೆ ನೆಸೆಸಿಟಿ ಇಲ್ಲ ಅಂತ ನ್ಯಾಯಾಲಯ ಭಾಳ ಸರಿ ಹೇಳ್ಬಿಟ್ಟಿದೆ,
ಹಾಂ ಹಾಂ ಅದು ಮ್ಯಾಂಡೇಟ್ ಅಲ್ಲ ಅಂತ. ಹ್ಞೂ ಓಕೆ,
ಭಾಳ ಸರಿ ಹೇಳಿದೆ ಇದನ್ನು. ಹಾಗಾಗಿ ಈ ಪ್ರಕರಣದಲ್ಲೂ ಏನು ಹಾಕಬೇಕಾದ ಪ್ರಕರಣ ಅಲ್ಲ ಅದು. Because everybody knows he will not run away, ಓಡಿ ಹೋಗುವುದಿಲ್ಲ ಈ ವ್ಯಕ್ತಿ, ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರೋದು ನಿಜ, ಅದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ಹೌದು, ಹ್ಞೂ ಹ್ಞೂ
ಆದರೆ ಓಡೋಗ್ಬಿಡ್ತಾರೆ, ಅಲ್ಲಿ ಯಾರೋ ನಡ್ಕೊಂಡು ಹೋಗ್ತಿದ್ದಾಗ ಹಿಂಗೆಲ್ಲರೂ ತಳ್ಳಿಬಿಟ್ಟು ಪರಾರಿ ಆಗ್ಬಿಡ್ತಾರೆ, ಯಾವುದೋ ಗಾಡಿ ಹತ್ಕೊಂಡು ಎಸ್ಕೇಪ್ ಆಗ್ಬಿಡ್ತಾರೆ, ಹಾಗೇನಿಲ್ಲ ಅಲ್ಲಿ.
ಅದರಿಂದ ತಪ್ಪಿಸ್ಕೊಂಡು ಹೋಗೋದು. ಹ್ಞೂ ಹ್ಞೂ ಓಕೆ, ಅವಶ್ಯಕತೆ ಇಲ್ಲ.
ಹಾಗಾಗಿ ಅದು ಕೋಳ ತೊಡಸಬೇಕಾದ ಯಾವ ಪರಿಸ್ಥಿತಿ ಅನಿವಾರ್ಯತೆಯೂ ಅಲ್ಲಿ ಇಲ್ಲ. ನನಗೆ ಆ್ಯಕ್ಚುಲಿ ತೋರಿಸಿದ್ದಿದ್ರೆ ನನಗೆ ಭಾಳ ಸರ್ಪ್ರೈಸ್ ಆಗ್ತಿತ್ತು, ಯಾಕೆ ಹಾಕ್ಕೊಂಡ್ರಿ ಇವರು ಅಂತ.
ಯಾಕೆ? ಹಾಂ.
ಎನಿ.
ಯಾರೋ ನನ್ನ ಕೇಳಿದ್ರು ಏಟರಿಗೆ ಏನಂತೀರಾ ಅಂತ. ಅಯ್ಯೋ, ಉರ್ಕೊಂಡ್ ಸಾಯೋರ್ಗೆ ಏನ್ ಹೇಳಕ್ಕಾಗುತ್ತೆ ಚಿನ್ನ? ಆ ಅವ್ರು ಯಾವತ್ತಿದ್ರು.